ಶ್ರೀ ಗ್ರಂಥ ಮಹಾತ್ಮೆ ಶ್ರೀ ಗಣೇಶಾಯ ನಮಃ. ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧ ಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರು ಕೃಪಾವರ್ಗೀಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. ಶ್ರೀ ಗಣೇಶಾಯ ನಮಃ. ಸದ್ಗುರು ಸಿದ್ಧಾರೂಢಾಯ ನಮಃ. ಸಿದ್ಧ ಮಹಿಮೆಯನ್ನು ಶ್ರವಣ ಮಾತ್ರದಿ ಸರ್ವದಾ ನಾಂ ಧನ್ಯನು. ಶುದ್ಧ ಚರಣದಿ ಪೂಜೆ ಮಾಡುತ್ತಾ ಪಾಪದಿಂದಲೇ ಮುಕ್ತನು. ಭೇದ ಬುದ್ಧಿಯು ಬ್ರಾಹ್ಮಣರ ಪಂಕ್ತಿಯೊಳು ಸುಖದಿಂ ಉಣ್ಣುತ್ತಾ ಛೇದಿಸಿದಿ ಅಭಿಮಾನವನ್ನು ಭಕ್ತರ ಕೃಪಾಳುವೇ ಸಲಹುತ್ತಾ. ಹೇ ದಯಾಘನನಾದ ಸದ್ಗುರು ಸಿದ್ಧಾರೂಢನೇ, ನಿನ್ನ ಚರಣಗಳಿಗೆ ಬಹುದೀನ ಭಾವದಿಂದ ನಮಸ್ಕರಿಸುತ್ತೇನೆ. ಈ ಚರಣಗಳನ್ನು ಮುಮುಕ್ಷವು ಜನರಿಗೆ ಭವಾರ್ಣವಾದ ದಾಟಲಿಕ್ಕೆ ನೌಕಾರೂಪವಾಗಿರುತ್ತದೆ. ಕೃಪಾನಿಧಿಯಾದ ನೀನು ನಮ್ಮಂಥ ಜೀವರುಗಳು ಉಪಾಧಿಯನ್ನು ನಿವಾರಿಸಿ ಬುದ್ಧಿಯನ್ನು ಬ್ರಹ್ಮಾಕಾರ ಮಾಡಿ ಭವಾಬ್ಧಿಯೊಳಗಿಂದ ನಮ್ಮನ್ನು ತಾರಿಸುವಂತನಾಗು. ಸತ್ಯವಾಗಿ ನೀನು ಚಿದ್ರೂಪನಿದ್ದಿ. ಪುಣ್ಯ ಪಾಪಗಳನ್ನು ಸರ್ವಾರ್ಥ ಮುಟ್ಟುದಂತೋ ನೀನು ಮನುಷ್ಯ ರೂಪವನ್ನು ಧಾರಣ ಮಾಡಿ ಭಕ್ತ ಜನರನ್ನು ತಾರಣ ಮಾಡುತ್ತಿರುವಿ. ಎಲ್ಲ ಜೀವರುಗಳ ಬಂಧನಕ್ಕೆ ಕಾರಣವಾಗಿರುವಂಥ ಅಗಾಧವಾಗಿರುವ ಈಶ್ವರ ಮಾಯೆಯೇ ಮಹಾದುರ್ಪಟವಾದ ಭೇದ ಭೇದಗಳಿಂದ ಯುಕ್ತವಾಗಿ ಅವರಿಗೆ ಅತಿ ದುಃಖ ಕೊಡುವಂತನಾಗಿರುತ್ತದೆ. ಅಂಥ ಮಾಯೆಯೊಳಗಿಂದ ಜೀವನಿಗೆ ನಿನ್ನ ಹೊರತು ಮತ್ಯಾರೂ ಉದ್ಧರಿಸುವುದಿಲ್ಲ. ಯಾಕೆಂದರೆ ನೀನೊಬ್ಬನೇ ಮಾಯಾಜೀವ ಬ್ರಹ್ಮರ ಅಂತರ್ಭಾವವನ್ನು ತಿಳಿದಿರುವಿ. ಶಾಸ್ತ್ರದಲ್ಲಿ ಅನೇಕ ವಿಷಯಗಳನ್ನು ಹೇಳುತ್ತೇವೆ. ಅವು ಶಬ್ದ ಮಾತ್ರವಿದ್ದು ಅವುಗಳನ್ನು ಸೂಕ್ಷ್ಮಾರ್ಥವು ತಿಳಿಯದು. ಅಂಥದ್ದನ್ನು ನೀನೇ ಸ್ಪಷ್ಟವಾಗಿ ಬೋಧಿಸಿದರೆ ನಮಗೆ ಶೀಘ್ರ ತಿಳಿಯುತ್ತದೆ. ಶಾಸ್ತ್ರದ ಬೋಧವು ಅಧಿಕಾರ ಪರತ್ವದಿಂದಿರುತ್ತದೆ. ನಮ್ಮಂಥ ಜ್ಞಾನಿಗಳಿಗೆ ಅದು ಒಂದಕ್ಕೊಂದು ವಿರುದ್ಧವಾಗಿ ತೋರುತ್ತದೆ ಎಂಬುದರಿಂದ ಗುರು ಮುಖದಿಂದಲೇ ಶಾಸ್ತ್ರ ಶ್ರವಣ ಮಾಡತಕ್ಕದ್ದಾಗಿರುತ್ತದೆ. ಸದ್ಗುರುವಾದರೂ ಶ್ರೋತ್ರಾವಿನ ಅಧಿಕಾರವನ್ನು ತಿಳಿದು ಆತನಿಗೆ ಯೋಗ್ಯವಾದ ಕರ್ಮೋಪಾಸನವನ್ನು ಅಥವಾ ಜ್ಞಾನಬೋಧವನ್ನು ಮಾಡುತ್ತಾನೆ. ಅಂತಹ ಬೋಧವನ್ನು ದೃಢವಾಗಿ ಹೃದಯದಲ್ಲಿ ಧರಿಸತಕ್ಕದ್ದು. ತನ್ನ ಅಧಿಕಾರವು ತನಗೆ ತಿಳಿಯಲಾಗದು. ಆದ್ದರಿಂದ ಗುರುಪದೇಶವನ್ನು ಸದ್ಭಾವದಿಂದ ಆಚರಿಸತಕ್ಕದ್ದು.
ಗುರುವಚನದಲ್ಲಿ ವಿಶ್ವಾಸವಿಟ್ಟು ನಡೆಯುವುದರಿಂದ ತ್ರಿಭುವನದಲ್ಲಿ ತಾನು ಧನ್ಯನಾಗುವನು. ಇರಲಿ, ಈಗ ಶ್ರೋತೃಜನರು ಕಥಾಸಂಧಾನವನ್ನು ಶ್ರವಣ ಮಾಡತಕ್ಕದ್ದು. ಒಂದಾನೊಂದು ಕಾಲದಲ್ಲಿ ಇಬ್ಬರು ಸಂತರು ಪಂಡರಪುರದಿಂದ ಬಂದು ಹುಬ್ಬಳ್ಳಿಯಲ್ಲಿ ಇಳಿಯುವಂತರಾದರು. ಇವರು ದಕ್ಷಿಣ ಕನ್ನಡ ಪ್ರಾಂತದಲ್ಲಿ ಪಂಡರಪುರಕ್ಕೆ ಯಾತ್ರೆಗೆ ಹೋಗಿ ಇಲ್ಲಿ ಆಷಾಢ ಏಕಾದಶಿ ಉತ್ಸವವನ್ನು ನೋಡಿಕೊಂಡು ತಿರುಗಿ ತಮ್ಮ ದೇಶಕ್ಕೆ ಹೋಗುವಾಗ ಇಲ್ಲಿ ಇಳಿದರು. ಅವರು ಬ್ರಾಹ್ಮಣರು ವರ್ಣದವರಿದ್ದು ಇಲ್ಲಿ ಅವರ ವರ್ಣಸ್ಥರು ಅವರನ್ನು ಅತ್ಯಾದರದಿಂದ ತಮ್ಮಲ್ಲಿ ಕರೆದುಕೊಂಡು ಅತಿಥಿ ಮಾಡುವಂತರಾದರು. ಎರಡನೇ ದಿವಸ ಅವರಿಗೋಸ್ಕರವಾಗಿ ಎಲ್ಲ ಬ್ರಾಹ್ಮಣರಿಗೂ ಆಮಂತ್ರಣ ಕೊಟ್ಟು ಸಮಾರಾಧನೆ ಮಾಡಿಸಬೇಕೆಂದು ಗೃಹಸ್ಥ ರಾಮರಾಯನು ಸಿದ್ಧಪಡಿಸಿದನು. ಸಿದ್ಧಾರೂಢರ ಮೇಲೆ ರಾಮರಾಯನಿಗೆ ವಿಶೇಷ ಶ್ರದ್ಧಾ ಇರುತ್ತಿತ್ತು. ನಿತ್ಯದಲ್ಲಿ ಸದ್ಗುರು ಪಾದತೀರ್ಥದ ವಿನಃ ಆತನು ಊಟ ಮಾಡುತ್ತಿರಲಿಲ್ಲ. ಆತನೇ ಪುಡಾರಿಯಾಗಿ ಸಮಾರಾಧನೆಗೋಸ್ಕರ ಬ್ರಾಹ್ಮಣರಿಗೆ ಆಮಂತ್ರಣ ಕೊಟ್ಟನು. ರಾಮರಾಯನು ಮನಸ್ಸಿನಲ್ಲಿ ಈ ಪ್ರಕಾರ ವಿಚಾರ ಮಾಡಿದನು. ಸಂತ ಶಿರೋಮಣಿಗಳಾದ ಸಿದ್ಧಾರೂಢರಿಗೆ ಈ ಸಮಾರಾಧನೆಗೆ ಕರೆಸಿ ಪೂಜಿಸತಕ್ಕದ್ದು. ಆದರೂ ಈ ಮಾತು ಸಂತರ ಕೂಡ ವಿಚಾರಿಸಬೇಕು. ಹೀಗೆ ಆಲೋಚಿಸಿ ಆತನು ಸಂತರನ್ನು ಕುರಿತು, ಮಹಿನೀರೇ, ಈ ಊರೊಳಗೆ ಬ್ರಹ್ಮನಿಷ್ಠೆಯಾಗಿರುವ ಸಜ್ಜನರಾಗಿಯೂ ಇರುವ ಸಿದ್ಧಾರೂಢರೆಂಬುವರಿರುತ್ತಾರೆ. ಅವರನ್ನು ನಾಳೆ ಸಮಾರಾಧನೆಗೆ ಕರೆಸೋಣವೇ ಎಂದು ಕೇಳಿದ್ದಕ್ಕೆ ಸಂತರು ನಗುತ್ತಾ ಅನ್ನುತ್ತಾರೆ, ನಾವು ಸಿದ್ಧಾರೂಢರನ್ನು ಬಲ್ಲೆವು. ಆತನು ಬ್ರಹ್ಮನಿಷ್ಠನಿರಬಹುದು, ಆದರೆ ಆತನ ಪಂಕ್ತಿಗೆ ಕುಳಿತು ನಾವು ಉಣ್ಣಲಾರೆವು. ಯಾಕಂದರೆ ಆತನು ಜಾತ್ಯಾ ಶೂದ್ರನಿರುವನು. ಆತನ ಭಕ್ತಿಯಲ್ಲಿ ಕುಳಿತು ಬ್ರಾಹ್ಮಣರು ಹೇಗೆ ಉಣ್ಣಬೇಕು? ಆತನಿಗೆ ಬೇರೆ ಪಂಕ್ತಿಯಲ್ಲಿ ಕೊಟ್ಟರೆ ಅನಾದರ ಮಾಡಿದಂತೆ ಆಗುವುದು. ಆದ್ದರಿಂದ ನಿನ್ನ ಈ ವಿಚಾರವು ನಮ್ಮ ಮನಸ್ಸಿಗೆ ಬರುವುದಿಲ್ಲ. ಇದರಿಂದ ನಮಗೆ ಜಾತಿಗೆ ಹಿನ್ವತ್ವ ಬರುವುದು. ಈ ಮಾತನ್ನು ಕೇಳಿದ ರಾಮರಾಯನಿಗೆ ಬಹು ದುಃಖವಾಗಿ ಮನಸ್ಸಿನೊಳಗೆ ಬಹಳ ಚಿಂತೆ ಉತ್ಪನ್ನವಾಯಿತು. ಅಂದಿನ ರಾತ್ರಿ ರಾಮರಾಯನು ಬಹು ಚಿಂತಾತುರನಾಗಿ ಮಲಗಿಕೊಂಡಾಗ ಮನಸ್ಸಲ್ಲಿ ಅಂದುಕೊಳ್ಳುತ್ತಾನೆ, ನನ್ನ ದೈವತರಾದ ಸಿದ್ಧಾರೂಢರನ್ನು ಆ ಸಮಯದಲ್ಲಿ ಬಿಟ್ಟು ಏನು ಮಾಡಲಿ? ಹೇ ದಯಾಳವಾದ ಸದ್ಗುರುವೇ, ನಿನ್ನನ್ನು ನಾ ಸಮಾರಾಧನೆಗೆ ಕರೆಸಬೇಕೆಂದು ನನ್ನ ಮನಸ್ಸಿನಲ್ಲಿ ಉತ್ಕಟ ಇಚ್ಛಾ ಇರುವುದು. ಅದು ಸಮಯದಲ್ಲಿ ಹೇಗೆ ಪೂರೈಸಿತು? ನಿನ್ನನ್ನು ಪೂಜಾಸ್ಥಾನದಲ್ಲಿ ಕುಳ್ಳಿರಿಸಿ ಪೂರ್ಣ ವೈಭವದಿಂದ ಪೂಜಿಸಬೇಕು ಮತ್ತು ಈಗ ಅಭಕ್ತರಾಗಿರುವಂಥ ನಮ್ಮ ವರ್ಣಸ್ಥರೊಳಗೆ ನಿಮ್ಮ ಭಕ್ತಿಯನ್ನು ಹುಟ್ಟಿಸಬೇಕು ಎಂದು ನನ್ನ ಅಭಿಲಾಷೆ ಇರುವುದು. ಬ್ರಾಹ್ಮಣಾಭಿಮಾನದಿಂದ ಇವರು ನಿಮ್ಮ ಭಕ್ತಿ ಇಲ್ಲದೆ ಕೆಟ್ಟರು. ಈಗ ಇವರ ಮೇಲೆ ಕೃಪಾ ಮಾಡಿ ಹಾಗಾದರೂ ಭಕ್ತಿ ಮಾರ್ಗಕ್ಕೆ ಹಚ್ಚತಕ್ಕದ್ದಾಗಿರುತ್ತದೆ. ಈ ಪ್ರಕಾರ ಪ್ರಾರ್ಥಿಸಿ ರಾಮರಾಯನು ನಿದ್ರಸ್ಥನಾದನು. ಆಗ ಸ್ವಪ್ನದಲ್ಲಿ ಸಿದ್ಧಾರೂಢರು ಬಂದು, ಏಳು, ಬೇಗನೆ ಪೂಜಾ ಮಾಡು ಅಂದರು. ಆಗ ರಾಮರಾಯನು ಸ್ವಪ್ನದಲ್ಲಿ ಆಸನವನ್ನು ಹಾಕಿ ಸಿದ್ಧಾರೂಢರಿಗೆ ಅದರ ಮೇಲೆ ಕುಳ್ಳಿರಿಸಿ ಷೋಡೋಪಚಾರಗಳಿಂದ ಪೂಜಿಸಿ ಈ ಪ್ರಕಾರ ತನ್ನ ಮನೋರಥವನ್ನು ಪೂರೈಸಿಕೊಂಡನು.
ಪೂಜಾಂತದಲ್ಲಿ ಸಿದ್ಧಾರೂಢರು ಆತನ ಕೈಯಲ್ಲಿ ಪ್ರಸಾದ ಕಾಯಿ ಕೊಟ್ಟು, ಈ ಪ್ರಸಾದವನ್ನು ತೆಗೆದುಕೊಂಡು ನಿನ್ನ ಇಚ್ಛೆಯು ನಾಳಿನ ದಿವಸ ನಿಶ್ಚಯವಾಗಿ ಪೂರೈಸುವುದು ಎಂದು ಹೇಳಿ ಅದೃಶ್ಯರಾದರು. ಆಗ ರಾಮರಾಯನು ಎಚ್ಚರಿಯಾಗಿ ನೋಡಿದರೆ ಸ್ವಪ್ನದಲ್ಲಿ ಪ್ರಸಾದವಾಗಿ ಕೊಟ್ಟ ಕಾಯಿಯು ತನ್ನ ಸಮೀಪದಲ್ಲಿ ಕಂಡು ಬಹು ಆಶ್ಚರ್ಯಭರಿತನಾದನು. ಅತ್ಯಂತ ಹರ್ಷಯುಕ್ತನಾಗಿ, ನಾನು ಈ ಜಗತ್ರಯದಲ್ಲಿ ಧನ್ಯನಾದೆನು. ಇದು ಸ್ವಪ್ನವಲ್ಲ, ಸತ್ಯವಾಗಿರುತ್ತದೆ. ಯಾಕಂದರೆ ಕಾಯಿ ಪ್ರಸಾದವು ಉಳಿದಿರುವುದು. ಇವತ್ತು ಸದ್ಗುರುಗಳು ನನ್ನ ಮನೋರಥವನ್ನು ಪೂರ್ಣ ಮಾಡುವರು. ಇದರೊಳಗೆ ಏನೇನೂ ಸಂಶಯವಿಲ್ಲ. ಸಿದ್ಧನಾಥರು ಒಲಿದರು ಎಂದು ತನ್ನೊಳಗೆ ಅಂದನು. ಪ್ರಾಂತಕಾಲದಲ್ಲಿ ತ್ವರೆಯಂ ಎದ್ದು ರಾಮರಾಯನು ಪಕ್ವಾನಾದಿಗಳನ್ನು ಸಿದ್ಧಪಡಿಸುತ್ತಿದ್ದು ಸಿದ್ಧಾಶ್ರಮದಲ್ಲಿರುವ ಸಿದ್ಧಾರೂಢರನ್ನು ಕ್ಷಣ ಕ್ಷಣ ಸ್ಮರಿಸುತ್ತಿದ್ದನು. ಮಧ್ಯಾಹ್ನ ಕಾಲವಾದ ಕೂಡಲೇ ಎಲ್ಲ ಬ್ರಾಹ್ಮಣರು ಭೋಜನಕ್ಕೆ ಬರುವಂತರಾದರು. ಆಗ ಆ ಇಬ್ಬರು ಸಂತರನ್ನು ಪೂಜಿಸಿ ಭೋಜನ ಕಾರ್ಯವನ್ನು ಆರಂಭಿಸಿದರು. ಸಂತರ ದೆಸೆಯಿಂದ ತಾಟುಗಳನ್ನು ಸಮೀಪ ಇಟ್ಟು ಕೂಡಿಸಿದರು. ಎಲ್ಲರಿಗೂ ಅನ್ನಾದಿಗಳನ್ನು ನೀಡಿ ಆಮೇಲೆ ಬ್ರಹ್ಮಾರ್ಪಣವನ್ನು ಮಾಡುವಂತರಾದರು. ಪುಂಡಲೀಕ ವರದಿ ಹರಿವಿಠಲ ಎಂದು ಘೋಷಣೆ ಮಾಡಿ ಸರ್ವರು ಭೋಜನವನ್ನು ಆರಂಭಿಸಿದರು. ಇನ್ನೂ ಸಿದ್ಧಾರೂಢ ಬಂದಿಲ್ಲವಲ್ಲ ಎಂದು ರಾಯನಿಗೆ ಚಿಂತೆ ಉತ್ಪನ್ನವಾಯಿತು. ಆಗ ಒಂದು ವಿಶೇಷ ಚಮತ್ಕಾರವನ್ನು ಕಂಡು ಆತನು ಆನಂದಭರಿತನಾದನು. ಇಬ್ಬರ ಸಂತರು ಒಬ್ಬರ ಸಮೀಪ ಒಬ್ಬರು ಕುಳಿತು ಸುಖದಿಂದ ಊಟ ಮಾಡುತ್ತಿರುವಾಗ ಅವರ ನಡುವಿನಲ್ಲಿ ಸ್ವಸ್ಥ ಕುಳಿತು ಉಣ್ಣುತ್ತಿರುವ ಸಿದ್ಧಾರೂಢರನ್ನು ಕಂಡು ರಾಮರಾಯನು ಕಂಡನು. ಆ ಸಂತರನ್ನು ತಮ್ಮ ಭೋಜನದಲ್ಲಿ ತೊಡಗಿದ್ದು ಸಿದ್ಧರನ್ನು ನೋಡಲಿಲ್ಲ. ಇಷ್ಟರೊಳಗೆ ಆ ಸಂತರು ಒಬ್ಬರ ಕೂಡ ಒಬ್ಬರು ಮಾತಾಡಲಿಕ್ಕೆ ನೋಡುವ ಸಮಯದಲ್ಲಿ ತಮ್ಮ ಮಧ್ಯದಲ್ಲಿ ಒಬ್ಬರು ಊಟಕ್ಕೆ ಕುಳಿತಿರುವುದನ್ನು ಕಂಡರು. ಆಶ್ಚರ್ಯಭರಿತರಾಗಿ ಎನ್ನುತ್ತಾರೆ, ಮೊದಲು ಇಲ್ಲಿ ಯಾರೂ ಇದ್ದಿಲ್ಲ, ಈಗ ಈತನು ಹೇಗೆ ನಮ್ಮ ಮಧ್ಯದಲ್ಲಿ ಬಂದು ಕುಳಿತನು? ಈತನನ್ನು ನಾವು ಎಂದೂ ಕಂಡಿಲ್ಲ ಎಂದು ಇತರರಿಗೆ ಕೇಳಿ ಇವರು ಸಿದ್ಧಾರೂಢರೆಂದು ತಿಳಿದುಕೊಂಡರು. ಆಗ ರಾಮರಾಯನಿಗೆ ಅವರು ಬಂದ ಕಾರಣ ಕೇಳಲಾಗಿ ಆತನು ತನಗೇನು ಗೊತ್ತಿಲ್ಲ ಅಂದನು. ಸಿದ್ಧರಾದರೂ ಶಾಂತಚಿತ್ತದಿಂದ ಕುಳಿತುಕೊಂಡು ಉಣ್ಣುತ್ತಿದ್ದನು. ರಾಮರಾಯನಿಗೆ ಅತ್ಯಂತ ಆನಂದವಾಯಿತು. ಆಗ ಸಂತರು ವಿಚಾರ ಹುಟ್ಟಿದವರಾಗಿ, ನಾವು ಬುದ್ಧಿಮಂದರಾಗಿ ಸದ್ಗುರುಗಳ ಮಹಿಮೆಯನ್ನು ತಿಳಿಯದೇ ಹೋದೆವು. ಇವರು ಸಾಕ್ಷಾತ್ ಈಶ್ವರರಿದ್ದಾರೆಂಬುದರಲ್ಲಿ ಏನೇನೂ ಸಂಶಯವಿಲ್ಲ. ನಾವು ಸಿದ್ಧರ ಪಂಕ್ತಿಯಲ್ಲಿ ಕುಳಿತು ಊಟ ಮಾಡಿ ಧನ್ಯರಾದೆವು ಎಂದು ಆ ಸಂತರು ತಮ್ಮೊಳಗೆ ಅನ್ನುತ್ತಿದ್ದರು. ಇಷ್ಟರೊಳಗೆ ಸಿದ್ಧಾಶ್ರಮದಲ್ಲಿ ಸಿದ್ಧಾರೂಢರು ಇದ್ದಾರೋ ಇಲ್ಲವೋ ನೋಡೋಣ ಎಂದು ಯಾರೋ ಒಬ್ಬರು ಹೋಗಿ ನೋಡಿದಾಗ ಅಲ್ಲಿ ಪ್ರತ್ಯಕ್ಷ ಸದ್ಗುರುಗಳನ್ನು ನೋಡಿ ಆಶ್ಚರ್ಯಚಕಿತರಾದರು. ಇತ್ತ ಸಂತರಿಗೆ ಚಮತ್ಕಾರವನ್ನು ತೋರಿಸಿ ಸಿದ್ಧಾರೂಢರು ಅಂತರ್ಧಾನ ಹೊಂದಿದರು. ಆಗ ಅವರು ಎಲ್ಲ ಬ್ರಾಹ್ಮಣರನ್ನು ಕುರಿತು ಅನ್ನುತ್ತಾರೆ, ಸಿದ್ಧಾರೂಢರು ಇಲ್ಲಿ ಬಂದು ಊಟಕ್ಕೆ ಕುಳಿತಿದ್ದನ್ನು ನೀವು ಎಲ್ಲರೂ ನೋಡುತ್ತೀರಿ. ರಾಮರಾಯನು ಧನ್ಯನು. ಆತನು ಭಕ್ತಿಗೆ ಅವರು ಮೆಚ್ಚಿದರು. ಆತನಿಂದ ನಮಗಾದರೂ ಸಿದ್ಧರ ಚರಣಗಳು ಲಭಿಸಿದವು. ಆದರೆ ನಾವು ಅವರ ಪೂಜಾ ಮಾಡಲಿಲ್ಲ.
ಆದ್ದರಿಂದ ಇಲ್ಲೇ ಕರೆಸಿಕೊಂಡು ಅವರ ಚರಣ ಧೂಳಿಯನ್ನು ಕಪಾಳಕ್ಕೆ ಹಚ್ಚಿಕೊಂಡು ನಾವೂ ಧನ್ಯರಾದೆವು. ಆಗ ರಾಮರಾಯನು ಸಿದ್ಧಾರೂಢರನ್ನು ಕರೆದುಕೊಂಡು ಬರಲಿಕ್ಕೆ ಸಿದ್ಧಾಶ್ರಮಕ್ಕೆ ಹೋದನು. ಸದ್ಗುರುಗಳಿಗೆ ಭೇಟಿಯಾಗಿ, ಮಹಾರಾಜರೇ, ನೀವು ಪ್ರತ್ಯಕ್ಷ ಈಶ್ವರಿ ಅವತಾರ ಇದ್ದೀರಿ ಹೀಗೆಂದು ಸ್ವಾಮಿಯವರಿಗೆ ಎಲ್ಲ ವೃತ್ತಾಂತವನ್ನು ನಿವೇದಿಸಿದರು. ಇದನ್ನು ಕೇಳಿ ಮಹಾತ್ಮರು ನಗುತ್ತಾ ಅನ್ನುತ್ತಾರೆ, ರಾಮರಾಯನೇ, ನಿನ್ನ ಶುದ್ಧ ಭಾವವೇ ಸದ್ಗುರು ರೂಪವಾಗಿ ಎಲ್ಲರಿಗೂ ಪ್ರತ್ಯಕ್ಷವಾಯಿತು. ಶುದ್ಧ ಭಾವ ಒಂದೇ ಕಾರಣವಾಗಿರುತ್ತದೆ. ಇದಕ್ಕೂ ಹೆಚ್ಚಿನ ಈಶ್ವರನೇ ಇಲ್ಲ. ಶ್ರೋತಾ ಜನರು ಈ ಸತ್ಯ ವಿಚಾರವನ್ನು ತಿಳಿದುಕೊಂಡು ಅಂತರ್ಯಾದೊಳಗೆ ವಿಚಾರಿಸತಕ್ಕದ್ದು. ಇರಲಿ, ರಾಮರಾಯನು ಸಿದ್ಧಾರೂಢರಿಗೆ ಪ್ರಾರ್ಥಿಸಿ ಪೂಜೆಗೋಸ್ಕರ ಮನೆಗೆ ಕರೆದುಕೊಂಡು ಹೋದನು. ಸಂತರು ಮತ್ತು ಇತರ ಬ್ರಾಹ್ಮಣರು ಸದ್ಗುರುಗಳ ದರ್ಶನ ಮಾತ್ರದಿಂದ ಬಹಳ ಪ್ರೇಮಯುಕ್ತರಾಗಿ ಷೋಡೋಪಚಾರಗಳಿಂದ ಪೂಜಿಸುವಂತರಾದರು. ಈ ಕಥೆಯ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡುವಂತರಾಗಿರಿ. ಸದ್ಗುರುನಾಥನೇ ಪ್ರತ್ಯಕ್ಷಗಾದನು. ಆತನ ಭಕ್ತನಾದ ರಾಮರಾಯನೆಂಬ ಜೀವನು ನಿತ್ಯ ಆನಂದವೆಂಬ ತೀರ್ಥವನ್ನು ಸೇವಿಸುತ್ತಿದ್ದನು. ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯ ಇವುಗಳ ಅಭಿಮಾನಿಗಳೇ ಇಬ್ಬರು ಸಂತರು. ವಿಷಯ ವೃತ್ತಿಗಳೇ ಇತರ ಬ್ರಾಹ್ಮಣರು. ವಿಷಯ ಸೇವನೆಯೇ ಭೋಜನಕ್ಕೆ ಆಮಂತ್ರಿಸಲ್ಪಟ್ಟಿದ್ದರು. ಜೀವನು ಇಂದ್ರಿಯಾಭಿಮಾನಿಗಳನ್ನುತ್ತಾನೆ, ಈ ನಮ್ಮ ಸಮಾರಾಧನೆಗೆ ಪ್ರತ್ಯೇಗಾತ್ಮನು ಕರೆಸಬೇಕು. ಅದಕ್ಕೆ ಅವರು ಅಂದರು, ಆತನು ನಮಗೆ ವಿಜಾತಿಯವನು ಇರುತ್ತಾನೆ, ಅವನ ಸಂಘದಿಂದ ನಾವು ಭ್ರಷ್ಟರಾಗುವೆವು. ಇದನ್ನು ಕೇಳಿ ಜೀವನು ದುಃಖಿತನಾದನು ಮತ್ತು ಪ್ರತ್ಯೇಗಾತ್ಮನು ಪ್ರಾರ್ಥಿಸುವಂತನಾದನು. ಆತನು ಜೀವನಿಗೆ ಸ್ವಪ್ನದಲ್ಲಿ ಬಂದು ಪ್ರಸಾದ ಕೊಟ್ಟ ಕಾಯಿಯೇ ವಿವೇಕವು. ಅದನ್ನು ಹೊಂದಿ ಜೀವನು ಸುಖಿಯಾದನು. ವಿಷಯ ಭೋಜನಕ್ಕೆ ಎಲ್ಲರೂ ಕುಳಿತಿರುವಾಗ ಆ ಇಂದ್ರಿಯಾಭಿಮಾನಿಗಳ ಸಂಧಿಯಲ್ಲಿ ಪ್ರತ್ಯೇಗಾತ್ಮನು ಬಂದು ಕೂಡಿರುವಂತನಾದನು. ಜೀವನು ವಿವೇಕ ಬಲದಿಂದ ಆತನನ್ನು ನೋಡಿದರು. ಆದರೆ ವಿಷಯ ಸೇವನೆಯಲ್ಲಿರುತ್ತಾ ಇಂದ್ರಿಯಾಭಿಮಾನಿಗಳ ಪ್ರತ್ಯೇಗಾತ್ಮನು ಕಾಣದೆ ಉಪರಮಯವಾದಾಗ ಅಕಸ್ಮಾತ್ತಾಗಿ ಕಂಡರು. ನೋಡಿ, ಇವನು ಪ್ರತ್ಯೇಕ ಈಶ್ವರನೆನ್ನುವರು. ಆ ಕ್ಷಣವೇ ಆತನು ನಿರಾಕಾರನಾದನು. ಅನಂತರ ವಿವೇಯುಕ್ತನಾದ ಜೀವನನ್ನು ಆತ್ಮನ ಕಡೆಗೆ ಆತನನ್ನು ಕರೆತರಲಿಕ್ಕೆ ಕಳುಹಿಸುತ್ತಾರೆ. ಜೀವನಿಗೆ ಆನಂದವಾಗಿ ಎಲ್ಲ ವೃತ್ತಿಗಳು ಧನ್ಯವಾದವು ಎಂದು ಅಂದುಕೊಂಡನು. ಯಾಕೆಂದರೆ ಸದ್ಗುರು ಕೃಪೆಯಿಂದ ಎಲ್ಲರೂ ಭಕ್ತಿ ಮಾರ್ಗಕ್ಕೆ ಹತ್ತಿದರು. ಆತ್ಮನನ್ನು ಕರೆತಂದು ಪೂಜಿಸಿದರು. ಆನಂದ ಪ್ರಸಾದ ಎಲ್ಲರೂ ತೆಗೆದುಕೊಂಡರು ಮತ್ತು ಜೀವನು ತಾನು ಧನ್ಯನಾದನೆಂದು ತಿಳಿದುಕೊಂಡು ಆನಂದಪಟ್ಟನು. ಇಂಥ ಲಕ್ಷ್ಯಾರ್ಥವನ್ನು ಮನಸ್ಸಿನಲ್ಲಿ ವಿವರಿಸಿಕೊಂಡು ಶ್ರೋತ್ರಾಜನರು ಆನಂದ ಪ್ರಸಾದವನ್ನು ತೆಗೆದುಕೊಳ್ಳತಕ್ಕದ್ದು. ಆಗ ಪ್ರತ್ಯೇಗಾತ್ಮನು ಪ್ರಸಾದದಿಂದ ಎಲ್ಲ ವೃತ್ತಿಗಳು ನಿರ್ಮಲವಾಗುವವು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದಳ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ 23ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.